ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಮತ್ತೊಮ್ಮೆ ನಿಮಗೆ ಜೈ ಜವಾನ್ ಜೈ ಕಿಸಾನ್ಗೆ ಚಾನಲ್ಗೆ ಭೇಟಿ ಕೊಟ್ಟಿದ್ದಕ್ಕೆ ನಮಸ್ಕಾರಗಳು. ಒಳ್ಳೆ ವಿಡಿಯೋ ನೋಡುವಾಗ ವಿಡಿಯೋಗಳನ್ನ ಯಾವಾಗಲೂ ಪೂರ್ತಿಯಾಗಿ ನೋಡಿ. ಇವತ್ತು ಮತ್ತೆ ನಾವು ಉಳ್ಳಾಗಡ್ಡಿ ಬಗ್ಗೆ ಮಾಹಿತಿ ತಗೊಂಡು ಬಂದಿದ್ದೀವಿ. ಉಳ್ಳಾಗಡ್ಡಿ ಮಾಹಿತಿ ನೋಡೋಕ್ಕಿಂತ ಮುಂಚಿತವಾಗಿ ಯಾರಾದರೂ ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಅಲ್ಲಿ ಟಚ್ ಮಾಡಿದರೆ ಪ್ರತಿಯೊಂದು ಯೂಟ್ಯೂಬ್ ನೋಟಿಫಿಕೇಶನ್ನ ನಾವು ವಿಡಿಯೋ ಅಪ್ಲೋಡ್ ಮಾಡುತ್ತೆ ನಿಮ್ಗೆ ಬಂದು ತಲುಪ್ತವೆ. ವಿಡಿಯೋಗಳು ನೋಡ್ಬಿಟ್ಟು ಮಾಹಿತಿಗಳನ್ನ ತಿಳ್ಕೊಬೋದು. ಇವತ್ತಿನ ಸಬ್ಜೆಕ್ಟ್ ಏನಿದೆಯಪ್ಪ ಅಂದ್ರೆ, ಒಂದು ಯಾವ ರೀತಿ ಎಲ್ಲೆಲ್ಲಿ ಮಳೆಯಾಗಿ ಜಾಸ್ತಿ ಆನಿಯನ್ ಯಾವ ರೀತಿ ಖರಾಬ್ ಆಗ್ತಾ ಇದೆ ಅನ್ನೋದು ಪ್ರಾಪರ್ಲಿ ನಿಮಗೆ ವಿಡಿಯೋದಲ್ಲಿ ತೋರಿಸೋದು. ಇನ್ನೊಂದು ಏನಪ್ಪಾ ಅಂದ್ರೆ, ಉಳ್ಳಾಗಡ್ಡಿ ಮಾರ್ಕೆಟ್ ಯಾವ ರೀತಿ ನಡೀತಾ ಇದಾವು, ಯಾವ ಮಾರ್ಕೆಟಲ್ಲಿ, ಮತ್ತು ಇನ್ನು ಉತ್ತರ ಭಾರತದಲ್ಲಿ ಯಾವ ರೀತಿ ಮಳೆ ಆಗಿ ಉಳ್ಳಾಗಡ್ಡಿ ಲುಕ್ಷಾನ್ ಆಗಿದೆ ಅನ್ನೋದು ತೋರಿಸೋದು ನಮ್ಮ ಮತ್ತೊಂದು ಈ ವಿಡಿಯೋದ ಉದ್ದೇಶ. ಇಷ್ಟೇ. ಮತ್ತು ನಾವು ಹೇಳಿದಂಥ ಪ್ರತಿಯೊಂದು ವಿಷಯ ಅಥವಾ ರೇಟ್ ಕೂಡ ಅದೇ ನಾವು ಬೇರೆ ಒಂದು ಪ್ಲಾಟ್ಫಾರ್ಮಿಂದ ತಗೊಂಡು ನಾವು ಹೇಳ್ತಾ ಇರ್ತೇವೆ, ಮಾರ್ಕೆಟ್ ಬಗ್ಗೆ ಮಾಹಿತಿ ತಗೊಂಡು ಹೇಳ್ತಾ ಇರ್ತೇವೆ. ಅದರ ಬಗ್ಗೆ ರೈತರು ಮುಂಚಿತವಾಗಿ ಅದ್ರ ಬಗ್ಗೆ ತಿಳಿದಲ್ಲಿ ನೀವು ಮಾಲ್ ತಗೊಂಡು ಹೋಗುವಾಗ ನಿಮ್ಮ ಮಾರ್ಕೆಟ್ ಬಗ್ಗೆ ಮಾಹಿತಿ ಸಿಕ್ಕ ಮೇಲೆ ಏನಾಗತ್ತಂದ್ರೆ, ನೀವು ಮಾರ್ಕೆಟ್ನಾಗ ಎಷ್ಟು ರೇಟ್ ಆಗತ್ತೆ ಅನ್ನೋದು ಗೊತ್ತಾದ್ಮೇಲೆ ನೀವು ಆರಾಮ ಪ್ಯಾಕ್ ಮಾಡಿ ನೀವು ಮಾರ್ಕೆಟಿಗೆ ತೊಗೊಂಡು ಹೋಗ್ಬೋದು. ಯಾವ ಮಾರ್ಕೆಟಲ್ಲಿ ಎಷ್ಟು ನಡೀತದೆ ಅನ್ನೋದು ಮಾಹಿತಿ ಸಿಕ್ಕ ಮೇಲೆ. ಓಕೆ ಫ್ರೆಂಡ್ಸ್, ಇವು ನೇರವಾಗಿ ಉತ್ತರ ಭಾರತದಲ್ಲಿ ತುಂಬ ಮಳೆ ಆಗ್ತಾ ಇದೆ, ಉಳ್ಳಾಗಡ್ಡಿ ಕೂಡ ಲುಕ್ಷಾನ ಆಗಿದಾವು. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ ಯಾವ ರೀತಿ ಹೊಲದಲ್ಲಿ ನೀರು ನಿಂತಿದ್ದಾವು. ತಗ್ಗು ಪ್ರದೇಶದಲ್ಲಿ ತುಂಬ ಮಳೆಯಾಗಿ ನೀರು ನಿಂತು ಉಳ್ಳಾಗಡ್ಡಿ ಏನಾಗ್ತದೆ ಅಂದ್ರೆ ರೋಗಗಳು ಬೀಳ್ತಾ ಇದ್ದಾವೆ, ಕೊಳೆ ರೋಗ ಬರ್ತಾ ಇದ್ದಾವು. ಒಂದು ಅದೇ ರೀತಿಯಾಗಿ ಹಳದಿ ರೋಗ, ತುಂಬ ವಿವಿಧ ರೋಗಗಳು ಉಳ್ಳಾಗಡ್ಡಿಗೆ ಬರ್ತಾ ಇದಾವೆ ಇವಾಗ ಆಲ್ರೆಡಿ. ಯಾಕಂದ್ರೆ ಉಳ್ಳಾಗಡ್ಡಿ ಒಂದು ತೇವಾಂಶದಿಂದ ಬರುವ ಬೆಳೆ ಆದ ಕಾರಣ ಜಾಸ್ತಿ ಮಳೆ ಆತಂದ್ರೆ ಏನಾಗತ್ತಪ್ಪ ಅಂದ್ರೆ ಉಳ್ಳಾಗಡ್ಡಿಗೆ ಕೆಡಕ್ಕೆ ಶುರು ಆಕ್ಕವು, ಉಳ್ಳಾಗಡ್ಡಿ ಆಗಿ ಸಾಯಕ್ಕೆ ಶುರು ಆಕ್ಕವು. ಯಾಕಂದ್ರೆ ಬೆಳೆಯೋ ಟೈಮ್ನಾಗ ಉಳ್ಳಾಗಡ್ಡಿ ಒಳಗೆ ನೀರು ನಿಂತ ಬಿಡ್ತಂಪ ಅಂದ್ರೆ ಹಳದಿ ರೋಗ, ಕೊಳೆ ರೋಗ, ತುಂಬ ರೋಗಗಳು ಬೀಳಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾವು. ಹಿಂಗಾಗಿ ಮುಂದೆ ಮಾರ್ಕೆಟಲ್ಲಿ ಉಳ್ಳಾಗಡ್ಡಿ ಇನ್ನೂ ಇಪ್ಪತ್ತರಿಂದ ಹದಿನೈದರಿಂದ ಇಪ್ಪತ್ತು ದಿನದ ಇದೇ ರೀತಿ ರೇಟ್ ನಡಿಬೋದು. ಯಾಕಂದ್ರೆ ಏರುನು ಏರ್ಬೋದು, ನಡಿಯೂ ನಡಿಬೋದು, ಇಳಿದು ನಡಿಬೋದು. ಬಟ್ ನಮ್ಮ ಅಂದಾಜು ಪ್ರಕಾರ ನಾವು ಇವಾಗ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ ಯಾವ ರೀತಿ ಮಳೆ ಆಗ್ತಾ ಇದೆ ಬೇರೆ ಕಡೆ, ಯಾವ ರೀತಿ ವಾತಾವರಣ ನಡೀತಾ ಇದೆ ಅನ್ನೋದು ನಿಮಗೆ ಗೊತ್ತು. ಬೇರೆ ರಾಜ್ಯ ಅಂದ್ರೆ ಮಧ್ಯಪ್ರದೇಶ ಆಗಲಿ, ರಾಜಸ್ಥಾನ ಆಗಲಿ, ಒಳ್ಳೆ ಮಹಾರಾಷ್ಟ್ರ ಆಗಲಿ ತುಂಬ ಮಳೆ ಆಗ್ತಾ ಇದೆ ಎಲ್ಲ ಕಡೆ. ಉಳ್ಳಾಗಡ್ಡಿ ರೇಟ್ ಇನ್ನೂ ಏನು ಜಾಸ್ತಿ ಆಗಿಲ್ಲ, ಅಷ್ಟೇ ಅದೇ ಸೇಮ್ ಕೃಷಿ ದಿನ ಇವಾಗ ಉಳ್ಳಾಗಡ್ಡಿ ರೇಟ್ ನಡೀತಾ ಇದೆ. ಮುಂದೆ ನೋಡೋಣ ಏನು ಏರುತ್ತೋ ಇಲ್ಲೋ, ಯಾವ ರೀತಿ ಉಳ್ಳಾಗಡ್ಡಿ ಮಾರ್ಕೆಟ್ನಾಗ ಏರ್ಬೋದು ಅಂತ. ಹಾಗೆ ಮಾರ್ಕೆಟ್ಗಳ ಬೆಲೆಗಳನ್ನು ಕೂಡ ನೋಡ್ತಾ ನೋಡ್ತಾ ಹೋಗ್ಬಿಡೋಣ.
ಇವತ್ತು ಬಿಜಾಪುರ ಮಾರ್ಕೆಟಲ್ಲಿ ಕನಿಷ್ಠ ಬೆಲೆ ಒಂದು ಸಾವಿರ ರೂಪಾಯಿಂದ ಹಿಡಿದು ಒಂದು ಸಾವಿರದ ಎಂಟುನೂರು ರೂಪಾಯಿವರೆಗೂ ಕ್ವಿಂಟಲ್ಗೆ ಉಳ್ಳಾಗಡ್ಡಿ ಮಾರ್ತಾ ಇದೆ ಬಿಜಾಪುರದ ಮಾರ್ಕೆಟಲ್ಲಿ. ಇನ್ನು ಅದೇ ರೀತಿಯಾಗಿ ಬಾದಾಮಿ ಮಾರ್ಕೆಟಿನಲ್ಲಿ ಒಂಬತ್ನೂರು ರೂಪಾಯಿಂದ ಹಿಡಿದು ಒಂದು ಸಾವಿರದ ಎಂಟುನೂರು ರೂಪಾಯಿವರೆಗೂ ಕೂಡ ಉಳ್ಳಾಗಡ್ಡಿ ಮಾರ್ತಾ ಇದೆ. ಹಾಗೆ ಬಾಗಲಕೋಟೆಯಲ್ಲಿ ಕೂಡ ಕ್ವಿಂಟಲಿಗೆ ಆರುನೂರು ರೂಪಾಯಿಂದ ಹಿಡಿದು ಎರಡು ಸಾವಿರ ರೂಪಾಯಿವರೆಗೆ ನಡೀತಾ ಇದೆ. ಅದೇ ಹತ್ತು ಕೆ ಜಿ ಬ್ಯಾಗಿಗೆ ಅಂಕರ್ ಅರವತ್ತು ರೂಪಾಯಿಂದ ಹಿಡಿದ್ರು ಎರಡು ನೂರು ರೂಪಾಯಿವರೆಗೂ ಮಾರ್ತಾ ಇದೆ ಹತ್ತು ಕೆ ಜಿ ಬ್ಯಾಗ್. ಇನ್ನು ಆರುನೂರು ರೂಪಾಯಿ ಅಂದ್ರೆ ಕನಿಷ್ಠ ಆರು ರೂಪಾಯಿ ಕೆ ಜಿನೂ ಮಾರ್ತಾ ಇದೆ. ಇಪ್ಪ ಕ್ವಾಲಿಟಿ ಇದ್ರೆ ಇಪ್ಪತ್ತು ರೂಪಾಯಿ ಕೆ ಜಿನೂ ಕೂಡ ಮಾರ್ತಾ ಇದೆ ಬಾಗಲಕೋಟೆಯಲ್ಲಿ. ಇನ್ನು ಅದೇ ರೀತಿಯಾಗಿ ಕೊಲ್ಲಾಪುರ ಮಾರ್ಕೆಟಲ್ಲಿ ನೋಡೋದಾದ್ರೆ ಐದುನೂರು ರೂಪಾಯಿಂದ ಹಿಡಿದು ಒಂದು ಸಾವಿರದ ಎಂಟುನೂರು ರೂಪಾಯಿವರೆಗೂ ಕ್ವಿಂಟಲಿಗೆ ಉಳ್ಳಾಗಡ್ಡಿ ಮಾರ್ತಾ ಇದೆ. ಇನ್ನು ಸಾಂಗ್ಲಿ ಮಾರ್ಕೆಟ್ನಾಗ ನೋಡೋದಾದ್ರೆ ಐದುನೂರು ರೂಪಾಯಿಂದ ಹಿಡಿದು ಕ್ವಿಂಟಲಿಗೆ ಒಂದು ಸಾವಿರದ ಎಂಟುನೂರವರೆಗೂ ಕೂಡ ಉಳ್ಳಾಗಡ್ಡಿ ರೇಟ್ ಮಾರ್ತಾ ಇದೆ. ಇನ್ನು ಸೋಲಾಪುರ ಮಾರ್ಕೆಟ್ ನೋಡಿದ್ರೆ ಕನಿಷ್ಠ ಬೆಲೆ ಒಂದು ಸಾವಿರ ರೂಪಾಯಿಂದ ಹಿಡಿದು ಎರಡು ಸಾವಿರದ ಮುನ್ನೂರು ರೂಪಾಯಿವರೆಗೂ ಕೂಡ ಉಳ್ಳಾಗಡ್ಡಿ ಸಾಂಗ್ಲಿಯಲ್ಲಿ ಮಾರ್ತಾ ಇದೆ. ಇನ್ನು ಸೋಲಾಪುರಲ್ಲಿ ನೋಡೋದಾದ್ರೆ ಕನಿಷ್ಠ ಒಂದುನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಮುನ್ನೂರು ರೂಪಾಯಿವರೆಗೂ ಕೂಡ ಮಾರ್ತಾ ಇದೆ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಸೈಜ್ ನಿಮಗೆ ಸಣ್ಣ ಸೈಜ್ ಅಂದ್ರೆ ಕಡಿಮೆ ರೇಟ್ ಬರುತ್ತೆ. ಅದು ಸಣ್ಣ, ಮೀಡಿಯಮ್, ಮಧ್ಯಮ, ಒಳ್ಳೆ ಅದೇನು ದೊಡ್ಡ ಸೈಜ್ ಇರುತ್ತಲ್ಲ ಆ ಸೈಜಿನ ಪ್ರಕಾರ ಕೂಡ ಉಳ್ಳಾಗಡ್ಡಿ ರೇಟ್ ಮಾರ್ತಾವು. ಒಂದು ಒಂದು ಡ್ಯಾಮೇಜ್ ಆದರೂ ಕೂಡ ರೇಟ್ ಕಡಿಮೆ ಆಗುತ್ತೆ. ಇಲ್ಲ ಮಿಕ್ಸ್ ಸೈಜ್ ಇತ್ತಂದ್ರೆ ಅವಾಗೂ ಕೂಡ ರೇಟ್ ಕಡಿಮೆ ಆಗ್ಬೋದು. ಒಂದು ಉಳ್ಳಾಗಡ್ಡಿ ಕಲರ್ ಇರ್ಲಿಕ್ಕಂದ್ರೂ ಕಡಿಮೆ ಆಗುತ್ತೆ. ಒಂದ್ ವೇಳೆ ಉಳ್ಳಾಗಡ್ಡಿ ಒಣಗಿರ್ಲಿಲ್ಲ ಸರಿಯಾಗಿ, ಸರಿಯಾಗಿ ನೀವು ಕ್ಲೀನ್ ಮಾಡಿ ತೆಗೆದುಕೊಂಡು ಹೋಗ್ಲಿಕ್ಕಂದ್ರೂ ಕೂಡ ಉಳ್ಳಾಗಡ್ಡಿ ರೇಟ್ ಕಡಿಮೆ ಆಗುವ ಸಂಭವ ಇರ್ತಾವು. ಇವನ್ನೆಲ್ಲ ಲಕ್ಷ ಕೊಟ್ಟ ಪ್ರತಿಯೊಬ್ಬರು ಇದನ್ನೇನು ಮಾಡ್ಕೊಂಡು ಹೋಗ್ಬೇಕಂದ್ರೆ ಸರಿಯಾದ ರೀತಿ ಐಟಮ್ ಗಿಟಮ್ ಎಲ್ಲ ಸರಿಯಾಗಿ ಮಾಡ್ಕೊಂಡು ಹೋದ್ರೆ ಒಳ್ಳೆಯ ಬೆಲೆಯಲ್ಲಿ ನಿಮ್ಗೆ ಮಾರ್ಕೆಟಲ್ಲಿ ಲಾಸ್ಟ್ ಕನಿಷ್ಠ ಒಂದು ಎರಡು ಸಾವಿರ ರೂಪಾಯಿ ಆದರೂ ಸಿಗ್ಬೋದು. ಇನ್ನು ಹೊಸ ಉಳ್ಳಾಗಡ್ಡಿ ಅಂಕರ್ ಇವಾಗ ಮಾರುಕಟ್ಟೆಗೆ ಅಲ್ಪ ಸ್ವಲ್ಪ ಅಲ್ಲಲ್ಲಿ ಬರ್ತಾ ಇದೆ. ಎವರೇಜ್ ಹೊಸ ಉಳ್ಳಾಗಡ್ಡಿ ಲಾಸ್ಟ್ ಒಂದು ಹದಿನೈದು ನೂರು ರೂಪಾಯಿವರೆಗೂ ಮಾರ್ತಾ ಇದೆ ಅನ್ನುವ ನಾನು ಕೂಡ ಮಾಹಿತಿ ಪ್ರಕಾರ ನಿಮ್ಗೆ ಹೇಳ್ತಾ ಇದ್ದೇನೆ. ಅಂದ್ರೆ ಸ್ವಲ್ಪ ಒಣಗಿರ್ಬೇಕು, ಸರಿಯಾಗಿ ಸೈಜಿಂಗ್ ಮಾಡ್ಕೊಂಡು ಹೋಗಿರ್ಬೇಕು, ಆ ರೀತಿ ಉಳ್ಳಾಗಡ್ಡಿಗೆ ರೇಟ್ ಬರ್ತಾ ಇದೆ ಇವಾಗ. ಇನ್ನು ಬೆಳಗಾವಿ ಮಾರ್ಕೆಟಲ್ಲಿ ನೋಡೋದಾದ್ರೆ ಏಳ್ನೂರು ರೂಪಾಯಿಂದ ಹಿಡಿದು ಎರಡು ಸಾವಿರ ರೂಪಾಯಿವರೆಗೂ ಕ್ವಿಂಟಲಿಗೆ ಮಾರಿದೆ. ಇನ್ನು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ನೋಡೋದಾದ್ರೆ ಒಂದುನೂರು ರೂಪಾಯಿಂದ ಹಿಡಿದು ಒಂದು ಸಾವಿರದ ಒಂಬೈನೂರವರೆಗೂ ಮಾರಿದೆ ಕ್ವಿಂಟಲಿಗೆ. ಇನ್ನು ಬೆಂಗಳೂರು ಯಶವಂತಪುರ ಮಾರ್ಕೆಟ್ ನೋಡೋದಾದ್ರೆ ಎಂಟುನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ನಾಲ್ಕುನೂರು ರೂಪಾಯಿವರೆಗೂ ಕೂಡ ಉಳ್ಳಾಗಡ್ಡಿ ಮಾರಿದೆ. ಇದು ಇವತ್ತಿನ ಮಾರುಕಟ್ಟೆಯ ಬೆಲೆಗಳು. ನಿಮಗಿನ್ನೂ ಯಾವುದಾದ್ರೂ ಮಾರುಕಟ್ಟೆ ಬಗ್ಗೆ ಮಾಹಿತಿ ಬೇಕಾದಲ್ಲಿ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಅದೇ ರೀತಿಯಾಗಿ ನಾವೊಂದು ಏನಿದೆ ವಿಡಿಯೋ ಅಪ್ಲೋಡ್ ಮಾಡಿದೀವಲ್ಲ, ಈ ವಿಡಿಯೋದಲ್ಲಿ ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಉತ್ತರ ಭಾರತದಲ್ಲಿ ಮಳೆಯಾದ ಕಾರಣ ತುಂಬಾ ಉಳ್ಳಾಗಡ್ಡಿ ಹೊಲದಲ್ಲಿ ನೀರು ನಿಂತು ಯಾವ ರೀತಿಯಲ್ಲಿ ಉಳ್ಳಾಗಡ್ಡಿ ಕೆಡ್ತಾ ಇದೆ. ಹೊಳ್ಳಿ ಇವಾಗ ಕೂಡ ಜಸ್ಟ್ ಒಂದು ಹದಿನೈದು ಇಪ್ಪತ್ತಿನ ಮುಂಚಿತವಾಗಿಯೂ ಕೂಡ ಉಳ್ಳಾಗಡ್ಡೆಯಲ್ಲಿ ಬಿತ್ತನೆ ಮಾಡಿದ್ರು. ಬಿತ್ತನೆ ಮಾಡಿದಾಗ ಅಲ್ಲಿ ತುಂಬಾ ಮಳೆಯಾಗಿ ಅದು ಉಳ್ಳಾಗಡ್ಡಿನ ಒಂದು ಹುಟ್ಟಿಲ್ಲ ಸದ್ಯಕ್ಕೆ, ಆ ರೀತಿನೂ ಮಳೆಯ ಪ್ರಭಾವ ಆಗಿದೆ. ಮುಂದೆ ಉಳ್ಳಾಗಡ್ಡಿ ಮಾರ್ಕೆಟ್ ಏರುಪೇರು ಆಗಬಹುದು, ನೋಡೋಣ ಏನಾಗುತ್ತಂತ. ಒಳ್ಳೆ ಅದೇ ರೀತಿಯಾಗಿ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಕೂಡ ಉಳ್ಳಾಗಡ್ಡಿ ಖರೀದಿ ಮಾಡಿ ಗ್ರಾಹಕರಿಗೆ ಎಲ್ಲೆಲ್ಲಿ ಜಾಸ್ತಿ ರೇಟ್ ಇದೆ ಅಲ್ಲಿಗೆ ಹಂಚ್ತಾ ಹಂಚುತ್ತಂತೆ ಕೂಡ ಘೋಷಣೆ ಕೂಡ ಮಾಡಿದೆ. ಖರೀದಿ ಮಾಡುವುದರಿಂದ ಏನಾಗುತ್ತೆ, ರೈತರಿಗೆ ಕೂಡ ಅಲ್ಲಿ ಒಂದು ಖರೀದಿ ಮಾಡಿದರೆ ಸ್ಟಾಕ್ ಇದ್ದಂಥ ಮಾಲ್ ಎಲ್ಲ ಖರೀದಿ ಮಾಡಿ ಮಾಡಿದ್ರಂದ್ರೆ ಮಾರಿದಂದ್ರೂ ಕೂಡ ಅಲ್ಲಿ ರೈತರಿಗೆ ಅನುಕೂಲ ಆಗ್ಬೋದು. ಯಾಕಂದ್ರೆ ಗೌರ್ಮೆಂಟ್ನ ಖರೀದಿ ಮಾಡಿ ಹಂಚಕ್ಕೆ ಶುರು ಮಾಡಿಬಿಡುತ್ತೆ, ಅವ್ರು ಏನು ಸ್ಟಾಕ್ ಇಟ್ಕೊಳ್ಳೋದಿಲ್ಲ. ಹಿಂಗಾಗಿ ಅಲ್ಲಿ ಏನಾಗುತ್ತೆ, ಹಿಂದೆ ಬರುವ ಮಾಲಿಗೆ ಒಂದು ಒಳ್ಳೆಯ ರೇಟು ಕೂಡ ಬರ್ಬೋದು. ನೋಡೋಣ ಇನ್ನೊಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಏನಾಗುತ್ತಂತ. ಇವಾಗ ಮಾತ್ರ ಮಾರ್ಕೆಟಲ್ಲಿ ಈಗ ತುಂಬ ಎಲ್ಲ ಕಡೆ ನಾನು ಸುದ್ದಿ ಕೇಳಿದ್ದೆ, ಒಬ್ಬೊಬ್ಬರು ರೈತರು ತುಂಬ ಖರ್ಚು ಮಾಡಿ ಹಾಕಿರ್ತೀರಿ, ಅದರ ಬ ಒಂದು ಆಳಿಗೆ ಇವತ್ತಿಲ್ಲ ಅಂದ್ರೂ ಒಂದು ಮೂರುವರೆ ನೂರಿಂದ ಹಿಡಿದು ನಾಲ್ಕುನೂರು ರೂಪಾಯಿವರೆಗೂ ಕೂಲಿ ಕೊಟ್ಟು ಅದನ್ನೆಲ್ಲ ಕೆಲಸ ಮಾಡಿ ಮಾರ್ಕೆಟಿಗೆ ಹೋಗು ಬಾಡಿಗೆ ಆಗಲಿ, ಅದನ್ನ ಒಂದು ಚೀಲದಲ್ಲಿ ತುಂಬುವ ಚೀಲಕ್ಕೆ ರೊಕ್ಕ ಆಗಲಿ, ಇವೆಲ್ಲ ಖರ್ಚು ವೆಚ್ಚಗಳನ್ನು ನೋಡಿದಲ್ಲಿ ಇವಾಗಿನ ಬೆಲೆಗೆ ಉಳ್ಳಾಗಡ್ಡಿಗೆ ರೈತರಿಗೆ ಯಾವುದೇ ರೀತಿಯ ಲಾಭ ಇಲ್ಲ. ಯಾಕಂದ್ರೆ ಲಾಭ ಇಲ್ಲ, ಯಾಕಂದ್ರೆ ಲಾಭನೇ ಇಲ್ಲ ಅದ್ರಾಗ. ನಿಮಗಾದ್ರೂ ಗೊತ್ತೈತೆ ರೈತರಿಗೆ ಯಾವ ರೀತಿ ಲುಕ್ಸಾನ್ ಆಗ್ತಾ ಇದೆ ಅಂತ. ಒಳ್ಳೆ ಮಾರ್ಕೆಟಿಗೆ ಹೋದ್ರ ಬೆಲೆ ಹತ್ತುತ್ತೋ ಇಲ್ಲ ಅನ್ನೋದು ಗೊತ್ತಿಲ್ಲ. ನೋಡೋಣ ಏನಾಗುತ್ತೆ ಮುಂದೆ ಮಾರ್ಕೆಟಲ್ಲಿ. ಅಂಥದ್ದು ಯಾವುದಾದ್ರೂ ಬಾಂಗ್ಲಾದೇಶ ಬಾರ್ಡ್ರ್ ಓಪನ್ ಆದ್ರೆ, ಶ್ರೀಲಂಕಾ ಬಾರ್ಡ್ರ್ ಓಪನ್ ಆದ್ರೆ, ಯಾವುದೇ ಎಕ್ಸ್ಪೋರ್ಟ್ ಆದ್ರೆ ನಿಮ್ಗೆ ಅಪ್ಡೇಟ್ ನ್ಯೂಸ್ ಬಂದಲ್ಲಿ ನಿಮ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀವಿ. ಯಾವುದೇ ಅಪ್ಡೇಟ್ ಇಲ್ಲಲ್ಲಿ ಡೈಲಿ ಅದೇ ವಿಡಿಯೋದಲ್ಲಿ ಹೇಳಿದ್ರೆ ನಿಮಗೂ ಕೂಡ ಅದೇ ಸುದ್ದಿನ ವಾಪಸ್ ವಾಪಸ್ ಹೇಳ್ತಾರೆ ಅಂತ ಅನ್ಕೊಂತೀರಿ. ನಮಗೆ ಬಂದ ಮಾಹಿತಿ ಪ್ರಕಾರ ಇಷ್ಟು ಇಂತಿಷ್ಟು ನಿಮ್ಗೆ ಇವತ್ತು ಸಂಪೂರ್ಣವಾದ ಮಾಹಿತಿ ನಾವು ಕೊಟ್ಟಿದ್ದೀವಿ ಅನ್ಕೊಂತೀವಿ. ನಿಮ್ಗೆ ಎಷ್ಟ ಏನಾದರೂ ಸುದ್ದಿಗಳು ಬೇಕಾದಲ್ಲಿ ಕೆಳಗೆ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಯಾವುದಾದ್ರೂ ಬೇರೆ ಬೆಳೆಯ ಬಗ್ಗೆ ಮಾಹಿತಿ ಬೇಕಾದಲ್ಲಿ. ಓಕೆ ಫ್ರೆಂಡ್ಸ್, ವಿಡಿಯೋ ಪೂರ್ತಿಯಾಗಿ ನೋಡಿ. ಕೆಳಗಡೆ ವಿಡಿಯೋನ ನೋಡ್ತೀರಿ, ಯಾವ ರೀತಿ ಲುಕ್ಸಾನ್ ಆಗ್ತದೆ ಜನರಿಗೆ ಅನ್ನೋದ್ರ ಬಗ್ಗೆ ನಿಮಗೂ ಕೂಡ ಗೊತ್ತಾಗತ್ತೆ. ನೀವೇ ನೋಡಿದಲ್ಲಿ ಕೂಡ ಗೊತ್ತಾಗತ್ತೆ, ಇಲ್ಲ ಇಷ್ಟು ಮಳೆ ಆಗ್ತದೆ, ಇಷ್ಟು ಲುಕ್ಸಾನ್ ಆಗ್ತಾ ಇದೆ, ಮುಂದೆ ಉಳ್ಳಾಗಡ್ಡಿ ರೇಟ್ ಏನಾಗುತ್ತೆ ಅಂತ ನೀವು ಒಂದು ಅಂದಾಜು ಹಾಕೋಬಹುದು. Okay friends, thank you for watching. ನಮಸ್ಕಾರ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ.